ಚುನಾವಣೆ ಇದು. ಇವತ್ತು ಈ ದೇಶದಲ್ಲಿ ಏನಾದರೂ ನಾವು ಪ್ರಜಾಪ್ರಭುತ್ವ ಉಳಿದಿದೆ ಅಂದರೆ ಅದು ಕಾಂಗ್ರೆಸ್ನಿಂದಂತ ನಾನು ಭಾವಿಸ್ತೇನೆ. ಯಾಕೆಂದರೆ ಈ BJP ಹುಟ್ಟಿರಲಿಲ್ಲ. ನಮ್ಮ ಕಾಂಗ್ರೆಸ್ 130 ವರ್ಷ ಇತಿಹಾಸ ಇರ್ತಕ್ಕಂಥ ಕಾಂಗ್ರೆಸ್ ಪಕ್ಷ ಇವತ್ತು ದಿನೇ ದಿನೇ ಒಂದು ಸೀಟ್ ಇರ್ತಕ್ಕಂಥ BJP ಇವತ್ತು 350 ಸೀಟು ತಲುಪಿದೆ. ಈ ಬಾರಿ 400 ಸೀಟು ನಾವು ತಗೊಂಡು ಸರ್ಕಾರವನ್ನು ರಚನೆ ಮಾಡಿ ಸಂವಿಧಾನವನ್ನು ಬದಲಾಯಿಸ್ತೀವಿ ಅಂತ ಹೇಳ್ತಾ ಇದ್ದಾರೆ. ನಾವುಗಳೆಲ್ಲ ಕೂಡ ಇವತ್ತು SC ST ಹಿಂದುಳಿದ ಎಲ್ಲ ವರ್ಗದ ಜನ ಕಾಂಗ್ರೆಸ್ ಸಂಪ್ರದಾಯದ ಮತಗಳನ್ನು ಹೊಂದಿರತಕ್ಕಂಥ ಜನಗಳು ನಾವು. ಇದು ಮೊದಲಿಗೆ ಒಂದು ಸೀಟಿಂದ ಆರಂಭ ಆಗಿರ್ತದೆ, 300 ಸೀಟ್ ಇವತ್ತು ಬಂದಿದೆ ಅಂದರೆ ಇವೆಲ್ಲ ನಮ್ಮ ಇಲ್ಲಿ ಒಂದೇ ಸಮಾಜದ ನಾಯಕರು ಬಂದಿಲ್ಲ, ಎಲ್ಲ ನಾಯಕರು ಬಂದಿದ್ದೀರಾ. SC ಜನಾಂಗ ಇರ್ಬೋದು, ಎಷ್ಟಿರ್ಬೋದು, ಎಲ್ಲ ಹಿಂದುಳಿದ ನಾಯಕರು ಬಂದಿದ್ದೀರಾ. ಎಲ್ಲ ನನ್ನ ಯುವಕರು, ಹಿಂದುಳಿದ ಯುವಕರು ಇವತ್ತು ಹೆಚ್ಚಿನದಾಗಿ BJPಯನ್ನು ಓಲೈಸುವಂಥ ಕೆಲಸವನ್ನು ಮಾಡ್ತಿದ್ದಾರೆ. ಈ ಕೆಲಸವನ್ನು ನಾವು ತಡಿಬೇಕಾಗಿದೆ ಎಲ್ಲರೂ ಕೂಡ. ಇವತ್ತು ಯಾಕೆ BJP ಹೆಚ್ಚು ಸ್ಥಾನವನ್ನು ಗಳಿಸ್ತಿದೆ? ಅವರು ಬೆರಳೆಣಿಕೆ ಇರ್ತಕ್ಕಂಥ ಜನ, ಈ ದೇಶದಲ್ಲಿ ಸ್ವಲ್ಪ 4-5% ಇರ್ತಕ್ಕಂಥ ಜನ ಇವತ್ತು ಈ ದೇಶವನ್ನು ಆಳುವಂಥ ಹುನ್ನಾರವನ್ನು ಮಾಡ್ತಿದ್ದಾರೆ. ನಮ್ಮ ಕೀರ್ತಿ ಕುಮಾರ್ ಒಂದು ಉದಾಹರಣೆಯನ್ನು ಕೊಟ್ಟರು, ಮಾನ್ಯ ಸಚಿವರಿಗೆ ಒಳಗೆ ಬಿಡೋದಿಲ್ಲ ಅಂತಂದ್ರೆ ಇನ್ನು ಯಾರಿಗೆ ಬಿಡ್ತಾರೆ? ಇವರು ನಮ್ಮನ್ನ ಓಟನ್ನ ಹಾಕ್ಸ್ಕೊಳೋದಕ್ಕೆ ಮಾತ್ರ ಇಷ್ಟಪಡ್ತಾರೆ. ಏನು ನಮ್ಮ ಸರ್ಕಾರ ಕೊಡುವಂಥ ಸವಲತ್ತುಗಳನ್ನು ಕೊಟ್ಟರು ಕೂಡ ಅದಕ್ಕೆ ಬೇರೆ ಬೇರೆ ಅರ್ಥವನ್ನು ಕಲ್ಪಿಸ್ತಾರೆ. ಅದೇ ನಮ್ಮ ಸಿದ್ದರಾಮಯ್ಯರು ನೀವು ಕಂಡಾಗೆ ಸಾಕಷ್ಟು ಗ್ಯಾರಂಟಿಗಳನ್ನು ಕೊಟ್ಟಿದ್ದಾರೆ. ಇವತ್ತು ಕಾಂಗ್ರೆಸ್ನವರು ಮತ ಕೇಳಕ್ಕೆ ಎಲ್ಲರೂ ಕೂಡ ನಮಗೆ ನೈತಿಕತೆ ಇದೆ. ಅದೇ BJPಯವರು ಎಲ್ಲಿ ಕೂಡ ನೈತಿಕತೆ ಇಲ್ಲ ಅವ್ರಿಗೆ ಮತವನ್ನು ಕೇಳೋದಕ್ಕೆ. ಇವತ್ತು ನಮ್ಮ ಚಿತ್ರದುರ್ಗ ಲೋಕಸಭಾ ಚುನಾವಣೆ ನಿನ್ನೆ ನಡೆಯಿತು. ಆ ಒಂದು ಗ್ಯಾರಂಟಿ ಯೋಜನೆ ನಮ್ಮ ಸನ್ಮಾನ್ಯ ಸಿದ್ದರಾಮಯ್ಯರು ಕೊಟ್ಟಿರ್ತಕ್ಕಂಥ ಶಕ್ತಿ ಯೋಜನೆ 2000 ರೂಪಾಯಿ ಕೊಟ್ಟಿರ್ತಕ್ಕಂಥ ಪ್ರತಿಯೊಂದು ಹೆಣ್ಮಕ್ಳು ಕೂಡ ಯಾವುದೇ ಒಂದು ಅವ್ರಿಗೆ ಪ್ರಚಾರ, ಯಾವುದೇ ಒಂದು.